ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯ ESI ಆಸ್ಪತ್ರೆ ಮುಂದೆ ನಾವು ಇವತ್ತಿನ ದಿವಸ ಇದ್ದೀವಿ. ದಾಂಡೇಲಿ ಒಂದು ಉದ್ಯಮ ನಗರ, ಭಾಳ ಸಂತೋಷ ಆಯಿತು. ಭಾಳಷ್ಟು ಹಳೆಯ ದಿವಸಗಳಿಂದನೂ ಉದ್ಯಮ ನಗರ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಭಾಳಷ್ಟು ಕಾರ್ಮಿಕರು ಇದ್ದಾರೆ. ಆ ರೀತಿ ಒಳಗೆ ಕಾರ್ಮಿಕರನ್ನು ಸಾಕಷ್ಟು ಜನ ಇದ್ದಾರೆ ಇಲ್ಲಿ. ಈ ಆಸ್ಪತ್ರೆ ಕಾರ್ಮಿಕರ ಒಂದು ಹಿತದೃಷ್ಟಿಯಿಂದ ಇರ್ತಕ್ಕಂಥ ಈ ಆಸ್ಪತ್ರೆಯಲ್ಲಿ, ESI ಆಸ್ಪತ್ರೆಯಲ್ಲಿ ಇವತ್ತಿನ ದಿವಸ ಸಿಬ್ಬಂದಿಗಳ ಕೊರತೆ ಮತ್ತು ವೈದ್ಯರ ಕೊರತೆ ಮತ್ತು ಸವಲತ್ತುಗಳ ಕೊರತೆ ಸಾಕಷ್ಟು ಎದ್ದು ಕಾಣ್ತಾ ಇದೆ. ಮತ್ತು ಅಂಬುಲೆನ್ಸನ್ನು ನೋಡ್ಬೋದು, ಅಂಬುಲೆನ್ಸನ್ನು ಚಾವಿ ಹಾಕಿಟ್ಟಿದ್ದಾರೆ. ಅಂಬುಲೆನ್ಸ್ ಸಾರ್ವಜನಿಕರಿಗೆ ಒಂದು ಚಿಕಿತ್ಸೆಗೆ ಕರೆ ಬಂದಾಗ ಹೋಗಲಿಕ್ಕೆ ರೆಡಿ ಇರಬೇಕು. ಅಲ್ಲಿ ಯಾವುದೂ ಇಲ್ಲ, ಚಾವಿ ಹಾಕಿದ್ಯಾ ಹಾಗೆ ಇದೆ. ಹೀಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ESI ಆಸ್ಪತ್ರೆ 1969ರಲ್ಲಿ ಪ್ರಾರಂಭವಾಗಿದೆ. ಇವತ್ತಿಗೆ 56 ವರ್ಷಗಳಾಯಿತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಒಂದು ವಿಶಾಲವಾಗಿರ್ತಕ್ಕಂಥ ಜಾಗ ಹೊಂದಿರತಕ್ಕಂಥದ್ದು, ಭಾಳಷ್ಟು ಹಳೆಯದಾಗಿರ್ತಕ್ಕಂಥ ಈ ಕಾರ್ಮಿಕ ಒಂದು ಆಸ್ಪತ್ರೆಯ ಒಂದು ಸ್ಥಿತಿಗತಿಯನ್ನು ನೋಡಿ ನಮಗೆ ಹೋರಾಟ ಸಮಿತಿಯಿಂದ ಭಾಳಷ್ಟು ಇದನ್ನು ಚೈತನ್ಯಕ್ಕೆ ಒಂದು ರೂಪುರೇಷೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಬಂದಾಗಿರ್ತಕ್ಕಂಥದ್ದು, ಕಾರ್ಮಿಕರಿಗೆ ವಂಚಿತರಾಗ್ತಾ ಇರೋದನ್ನು ನೋಡಿಕೊಂಡು ನಾವು ಈಗಾಗಲೇ ಸಾಕಷ್ಟು ಹೋರಾಟವನ್ನು ನಡೆಸಿದ್ದೇವೆ. ಇವತ್ತು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇವತ್ತಿನ ದಿವಸ ತಿಳಿಸ್ತಾ ಇದ್ದೇವೆ. ಆದುದರಿಂದ ಆ ಕುರಿತವಾಗಿ ನಮ್ಮ ಅಧ್ಯಕ್ಷರು ಎರಡು ಮಾತನಾಡಬೇಕಂತ ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಾವು ಇಲ್ಲೇ ESI ಆಸ್ಪತ್ರೆ ಹತ್ರ ಬಂದಿದ್ದೇವೆ. ಈ ESI ಆಸ್ಪತ್ರೆ 1969ರಲ್ಲಿ ಆಗಿದ್ದು 56 ವರ್ಷ ಮುಗಿದು ಹೋಗಿದೆ. ಜಿಲ್ಲೆಯಲ್ಲಿ ಮೊದಲು ಆಸ್ಪತ್ರೆ. ಇಡೀ ಜಿಲ್ಲೆಯಲ್ಲಿ ಇದಕ್ಕೆ ಸಂಪೂರ್ಣ ಎಷ್ಟು ಬೇಕು ಭೂಮಿ, ಆ ಭೂಮಿ ಎಲ್ಲ ಇದ್ದರೂ ಸಹ ಅದರ ಸದ್ಬಳಕೆ ಇವತ್ತು ಆಗ್ತಾ ಇಲ್ಲ. ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ. ಒಬ್ಬರೇ ವೈದ್ಯರು ಇಟ್ಟು ರೋಗಿಗಳು ಬಂದರೆ ನೇರವಾಗಿ ಹುಬ್ಬಳ್ಳಿಗೆ ರೆಫರ್ ಮಾಡುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಅದೇ ರೀತಿ ನಮಗೆ ಅಂಬುಲೆನ್ಸ್ ಇದೆ, 50 ಲಕ್ಷ ರೂಪಾಯಿ ಅಂಬುಲೆನ್ಸ್. ಈ ಹಿಂದೆ ಅಲ್ಲೇ ಡ್ರೈವರ್ ಇಲ್ಲ ಅಂಥೇಳಿ ಅಂಬುಲೆನ್ಸ್ ಬಂದಿತ್ತು, ಈಗ ಇನ್ಶೂರೆನ್ಸ್ ತುಂಬಿಲ್ಲ ಅಂತೇಳಿ ಬಂದಾಗಿದೆ. ಅದರ ಜೊತೆಗೆ ಎಕ್ಸ್ರೇ ಮಷಿನ್ ಇದೆ. ಈ ಎಕ್ಸ್ರೇ ಮಷಿನ್ ಸಹ ಹೊಸ ಮಷಿನ್ ಈಗ ಸದ್ಯದಲ್ಲಿ ಅದು ಓಪನ್ ಮಾಡಿದ್ದಾರೆ. ಅದಕ್ಕೆ ಆಪ್ರೇಟರ್ ಇದ್ದಾರೆ. ಅದಕ್ಕೆ ತಾಂತ್ರಿಕವಾದ ಒಂದು ಪರವಾನಗಿ ಏನು ಸಿಗಬೇಕು, ಅದು ಸಿಗಲಿಲ್ಲ ಅಂತೇಳಿ ಅದು ಸಹ ಇವತ್ತು ನಮಗೆ ಸೇವೆ ಸಿಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಆಸ್ಪತ್ರೆ ಇದೆ. ನಾವು ಹಲವಾರು ವರ್ಷಗಳಿಂದ ಕೇಳ್ತಾ ಇದ್ದೇವೆ ಮೇಲ್ದರ್ಜೆಗೆ ಈ ಆಸ್ಪತ್ರೆ ಮಾಡಬೇಕು ಅಂತೇಳಿ. ಉದ್ದೇಶ ಏನಂತ ಹೇಳಿದ್ರೆ, ಇಡೀ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಬೇಡಿಕೆ ಬೇಕು ಅಂತೇಳಿ ಬೇಡಿಕೆ ಇದೆ, ಭೂಮಿ ಇಲ್ಲ ಅಂತ ಹೇಳಿದೆ. ಸಾಕಷ್ಟು ಸಮಸ್ಯೆ ಇದ್ದಾಗ ಇಲ್ಲಿ ಎಲ್ಲನೂ ಇದ್ದರೂ ಸಹ ಈ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ತರಲಿಕ್ಕೆ ಸರ್ಕಾರ ಯೋಜನೆ ಮಾಡ್ತಾ ಇಲ್ಲ. ಇವತ್ತು ಕಾರ್ಮಿಕರ ದುಡ್ಡಿಂದ ದುಡ್ಡು ತಗೊಳ್ತಾ ಇದ್ದಾರೆ, ಆದರೆ ಆಸ್ಪತ್ರೆಗಾಗಿ ಯಾವುದೇ ಖರ್ಚು ಮಾಡ್ತಾ ಇಲ್ಲ. ಇದರ ಜೊತೆಗೆ ಹಿಂದೆ ನಮ್ಮ ಮಾನ್ಯ ಮಂತ್ರಿಗಳಾದ ಹೆಬ್ಬಾರವರು ಇದ್ದಾಗ ಎರಡು ಆಸ್ಪತ್ರೆಯಲ್ಲಿ ಸ್ಯಾಂಕ್ಷನ್ ಆಗಿತ್ತು, ಒಂದು ಯಲ್ಲಾಪುರ ಮತ್ತೊಂದು ಹಳಿಯಾಳ್ ಡಿಸ್ಪೆನ್ಸರಿ. ಆದರೆ ಅದು ಸಹ ಇವತ್ತು ಕಾರ್ಯ ಮಾಡ್ತಾ ಇಲ್ಲ. ಆ ಆದೇಶ ಇವತ್ತು ಕಸದ ಡಬ್ಬಿಗೆ ಚೆಲ್ಲಿದ್ದಾರೆ ಅಂತೇಳಿ ನಮಗೆ ಡೌಟ್ ಬರ್ತದೆ. ಯಾಕಂದರೆ ಯಾವುದೇ ಇವತ್ತು ಆಸ್ಪತ್ರೆ ಪ್ರಾರಂಭ ಮಾಡಲಿಕ್ಕೆ ಏನೂ ಕ್ರಮ ವಹಿಸ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವು ಈ ವಿಷಯವನ್ನು ಸಂಬಂಧಪಟ್ಟ ಮಂತ್ರಿಗಳಿಗೆ, ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೆಂಗಳೂರಿನಲ್ಲಿ ಸಹ ಭೇಟಿಯಾಗಿ ಎಲ್ಲ ವಿಷಯಕ್ಕೆ ಗಮನಕ್ಕೆ ತಂದಿದ್ದೇವೆ. ಆದರೂ ಅದಕ್ಕೆ ಯಾರೂ ಕ್ರಮ ವಹಿಸ್ತಾ ಇಲ್ಲ. ವಿಷಾದನೀಯ. ಇದೇ ರೀತಿ ಮುಂದುವರೆದ್ರೆ ಮತ್ತು ಇನ್ನೂ ಇದಕ್ಕೆ ತೀವ್ರವಾದ ಒಂದು ಹೋರಾಟಕ್ಕೆ ನಾವು ಇಳಿಯುವ ಸಂದರ್ಭ ಬರ್ತದೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ESIದಿಂದ ಏನು ರಜೆ ಕೊಡ್ತಾರೆ, ಅದರ ಪೇಮೆಂಟ್ ಸ್ಯಾಲ್ರಿ ಕೊಡಬೇಕಾಗ್ತದೆ. ಅದು ಕೊಡಲಿಕ್ಕೆ ESI ಹತ್ರ ದುಡ್ಡಿಲ್ಲ. ಬೇರೆ ಏನಾದರೂ ಅವರು ಮೆಡಿಸಿನ್ ಹೊರಗಿನ ತೊಗೊಂಡ್ರೆ, ಬೇರೆ ಸೌಲಭ್ಯ ತೊಗೊಂಡ್ರೆ ಅದರದ್ದು ಬಿಲ್ ಕೊಡಬೇಕು, ಅದು ಸಹ ಇಲ್ಲ. ಸುಮಾರು 6 ತಿಂಗಳಿಂದ ಯಾವುದೇ ಇವತ್ತು ಪೇಮೆಂಟ್ಸ್ ಆಗ್ತಾ ಇಲ್ಲ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕೂಡಲೇ ಇದನ್ನು ಸಹ ಹಣಕಾಸಿನ ಕೊರತೆಯನ್ನು ಸಹ ಪೂರ್ತಿಗೊಳಿಸಬೇಕು ಅಂತೇಳಿ ನಾನು ಈ ಮೂಲಕ ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ.
ESI ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ಕುಂದುಕೊರತೆಗಳು, ವೈದ್ಯರ ಒಂದು ಕೊರತೆ ಆಗಲಿ, ಸಿಬ್ಬಂದಿಗಳ ಕೊರತೆ ಆಗಲಿ, ಅಂಬುಲೆನ್ಸ್ ಚಾಲನೆ ಇಲ್ಲದೆ ಇರೋದಾಗಲಿ, ಅಥವಾ ಇನ್ನಿತರ ಏನು ಸವಲತ್ತುಗಳು ಎಲ್ಲ ಕೊರತೆ ಇದೆ, ಅದನ್ನು ಶೀಘ್ರವಾಗಿ ಜನರಿಗೆ, ಕಾರ್ಮಿಕರಿಗೆ ಒಂದು ಹಿತದೃಷ್ಟಿಯಿಂದ ಪ್ರಾರಂಭ ಮಾಡಬೇಕು. ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಹೋರಾಟ ಸಮಿತಿ ಹಾಗೂ ದಾಂಡೇಲಿಯ ವಿವಿಧ ಸಂಘಟನೆಗಳ ಕೂಡ್ಕೊಂಡು ನಮ್ಮ ಮುಂದಿನ ದಿವಸಗಳಲ್ಲಿ ಕಾರ್ಮಿಕರ ಹಿತದೃಷ್ಟಿಯಿಂದ ಒಂದು ಉಗ್ರ ಹೋರಾಟವನ್ನು ಮಾಡುವಂಥ ಒಂದು ಪರಿಸ್ಥಿತಿ ಬರ್ತೈತಿ. ಅದರಿಂದ ಆ ರೀತಿ ಒಳಗೆ ಬರಬಾರ್ದು. ಅದ್ರ ಸಲುವಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಶೀಘ್ರವಾಗಿ ಈಗ ಎಲ್ಲ ಕೊರತೆಗಳನ್ನು ನೀಗಿಸ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ವಿನಂತಿ ಮಾಡ್ಕೊಳ್ತೀವಿ.